Welcome back to my channel. ಆಷಾಢ ಮಾಸ ಬಂತು. ಆಷಾಢ ಮಾಸದಲ್ಲಿ ತುಂಬ ಶಕ್ತಿಯುತವಾದ ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಸುಮಾರು ಜನ ಕೇಳಿದ್ದಾರೆ. ಆ ಒಂದು ಪ್ರೊಸೀಜರ್ ಯಾವ ಥರ ಇರುತ್ತೆ, ಅದರ ಒಂದು ಫಲ ಕೂಡ ನಮಗೆ ತುಂಬ ಬಹಳ ವಿಶೇಷವಾಗಿ ಸಿಗುತ್ತೆ. ತಪ್ಪದೆ ನೀವು ಮೊದಲು ಪ್ರಾರಂಭ ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು, ಹಾಗೆ ಕೊನೆಯ ವಾರವರೆಗೂ ಯಾವ ಥರ ಅನ್ನೋದು ಕಂಪ್ಲೀಟಾಗಿ ಈ ವಿಡಿಯೋನಲ್ಲೇ ತಿಳಿಸ್ತಾ ಇದ್ದೀನಿ. ಈ ಆಷಾಢ ಮಾಸ ತುಂಬ ಶಕ್ತಿದಾಯಕವಾಗಿರುತ್ತೆ. ಶಕ್ತಿ ದೇವತೆಗಳಿಗೆ ನಾವು ಪೂಜೆಯನ್ನು ಮಾಡ್ತೀವಿ ಸ್ನೇಹಿತರೆ. ನಿಂಬೆಹಣ್ಣಿನ ದೀಪಾರಾಧನೆ ನೀವು ಈಗ ಅಮಾವಾಸ್ಯೆ ಬರುವಾಗ ಪ್ರಾರಂಭದಲ್ಲೇ ನೀವು ಸಂಕಲ್ಪ ಮಾಡಿಕೊಂಡು ಇಷ್ಟು ವಾರ ಮಾಡ್ತೀವಿ ಅಂತ ಕೇಳಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಬಾರ್ದು. ಏನಿದ್ರೂ ಮನೆಯ ಹೊಸ್ತಿಲ ಹೊರಗೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ಶಕ್ತಿ ದೇವತೆಗಳು ಚಾಮುಂಡಿ ದೇವಿ, ದುರ್ಗಾದೇವಿ ದೇವಸ್ಥಾನಗಳು ನಿಮಗೆ ಹತ್ತಿರದಲ್ಲೇ ಇದ್ದರೆ ಹೋಗಿ ರಾಹು ಕಾಲದಲ್ಲಿ ಈ ದೀಪಾರಾಧನೆ ಮಾಡಬೇಕಾಗುತ್ತೆ. ನಾವು ಸಂಕಲ್ಪ ಮಾಡಿಕೊಂಡು ಸುಮಾರು ಜನಕ್ಕೆ ಎಷ್ಟೋ ದೊಡ್ಡ ಕಷ್ಟಗಳು ನಿವಾರಣೆ ಆಗಬೇಕು ಅನ್ನೋದಕ್ಕೆ ಮೊದಲು ನೀವು ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಕೇಳ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಪೂಜೆ ಮಾಡುವಾಗ ಗಣಪತಿಗೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ತಂದೆ, ನಮಗೆ ಯಾವುದೇ ಒಂದು ಅಡ್ಡಿ ಆತಂಕವಿಲ್ಲದೆ, ಯಾವುದೇ ಒಂದು ಅಡೆತಡೆಗಳಿಲ್ಲದೆ ಇಷ್ಟು ವಾರ ನಾವು ಬಂದು ಪೂಜೆ ಮಾಡ್ಕೊಂಡು ಬರ್ತೀವಿ, ಈ ರೀತಿ ವ್ರತ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ನೀವು ಮೊದಲು ಗಣಪತಿಗೆ ಪೂಜೆ ಮಾಡಿಕೊಂಡು ಆಮೇಲೆ ಹತ್ತಿರದಲ್ಲೇ ದೇವಸ್ಥಾನಗಳು ನಿಮಗೆ ಇದ್ದರೆ ಶಕ್ತಿ ದೇವತೆಗಳು ಅಂತ ಹೇಳಿದ್ದೀನಿ. ಲಕ್ಷ್ಮೀ ದೇವಿಗೆ ಯಾವುದೇ ಕಾರಣಕ್ಕೂ ದೀಪ ಹಚ್ಚಬಾರ್ದು ಸ್ನೇಹಿತರೆ. ಮನೆಯಲ್ಲಿ ನೀವು ಹಚ್ಚೋದಕ್ಕೆ ಹೋಗಬೇಡಿ. ದೇವಸ್ಥಾನಗಳು ನಮಗೆ ದೂರ ಇದೆ ಅನ್ನೋರಾದರೆ ನೀವು ಮನೆಯ ಹೊರಗೆ ಪ್ರತಿ ಶುಕ್ರವಾರ ಹಚ್ಚಬಹುದು. ನೀವು ಯಾವಾಗ ಮನಸ್ಸು ಶ್ರದ್ಧಾ ಭಕ್ತಿ ಇಟ್ಕೊಂಡು ಮಾಡ್ತೀರೋ ಆಗ ನಿಮಗೆ ಒಂದು ಯಾವುದೇ ಒಂದು ಅಡೆತಡೆ ಅನ್ನೋದು ಬರೋದಿಲ್ಲ. ಇದ್ದಕ್ಕಿದ್ದಂಗೆ ಎಲ್ಲಾದರೂ ಊರಿಗೆ ಹೋಗಬೇಕು ಅಥವಾ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಬರೋದು, ಈ ರೀತಿ ಎಷ್ಟೋ ಅಡೆತಡೆಗಳು ಅನ್ನೋದು ಬರೋದು ಸಹಜ. ಆದರೆ ನೀವು ಸಂಕಲ್ಪ ಮಾಡಿಕೊಂಡು ಗಣಪತಿ ಹತ್ರ ಮಾಡಿಕೊಂಡಿದ್ದೇ ಆದರೆ ಈ ಥರ ಎಲ್ಲ ಏನೂ ಅಡೆತಡೆಗಳು ಬರೋದಿಲ್ಲ ಸ್ನೇಹಿತರೆ. ಸುಮಾರು ಜನ ನಾವು ಐದು ವಾರ ಮಾಡ್ತೀವಿ ಅಥವಾ ನಾಲ್ಕು, ಒಂಬತ್ತು, ಹದಿನೆಂಟು ಈ ರೀತಿ ಕೇಳ್ಕೊಳ್ತಾರೆ. ನೀವು ಯಾವ ರೀತಿನಾದರೂ ಮಾಡ್ಕೊಳ್ಳಿ, ಅದು ಒಳ್ಳೆಯ ಒಂದು ಶುಭ ಫಲ ಅನ್ನೋದು ಈ ತಿಂಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿದಾಗ ತಂದುಕೊಡೋದಂತೂ ಗ್ಯಾರಂಟಿ. ಮೊದಲು ಒಂದು ನಿಂಬೆಹಣ್ಣಿಂದ ಪ್ರಾರಂಭ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಸ್ನೇಹಿತರೆ.
ಮೊದಲನೇ ವಾರ ಒಂದು ನಿಂಬೆಹಣ್ಣು ತಗೊಂಡೋಗಿ ಎರಡು ಭಾಗಗಳಾಗಿ ಮಾಡ್ತಾರೆ. ಅಥವಾ ನೀವು ಇಷ್ಟು ದೀಪಾರಾಧನೆ ನಾವು ಮಾಡ್ತೀವಿ ಅಂತ ಕೇಳಿಕೊಂಡು ಪ್ರತಿ ವಾರನೂ ಅಷ್ಟೇ ದೀಪಾರಾಧನೆ ಮಾಡೋದು ಕೂಡ ಉಂಟು. ಆದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವ ರೀತಿ ಮಾಡಿದ್ರೂ ಅದು ಆ ತಾಯಿಗೆ ತಲುಪೇ ತಲುಪುತ್ತೆ. ಅದರಿಂದ ಒಂದು ನೀವು ಪ್ಲೇಟ್ ತಗೊಂಡೋಗಿ ಅಕ್ಕಿ ಕೂಡ ತಗೊಂಡೋಗ್ಬೇಕು. ಅದ್ರ ಜೊತೆ ಒಂದು ಚಾಕು ತಗೊಂಡೋಗಿ ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ತಗೊಂಡು ನೀವು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಮೊದಲು ಅಮ್ಮನ ಪೂಜೆ ಮಾಡಿಕೊಂಡು ಆಮೇಲೆ ಈಚೆ ಬಂದು ನೀವು ಪ್ಲೇಟಲ್ಲಿ ಇದೆಲ್ಲ ಸಿದ್ಧತೆ ಮಾಡಿಸ್ ಮಾಡಿಕೊಂಡು ತುಪ್ಪ ಹಚ್ ಹಾಕಿ ಹಚ್ಚೋದು ಬಹಳ ಶ್ರೇಷ್ಠವಾಗಿರುತ್ತೆ. ತುಪ್ಪ ಆಗಲಿಲ್ಲ ಅನ್ನೋರಾದರೆ ನೀವು ಯಾವ ಎಣ್ಣೆ ದೀಪಕ್ಕೆ ಬಳಸ್ತೀರೋ ಅದೇ ಎಣ್ಣೆನೇ ಹಾಕಿ ಎರಡೆರಡು ಬತ್ತಿಗಳನ್ನು ಹಾಕಬೇಕು. ನಾವು ಈ ಎರಡೆರಡು ಬತ್ತಿಗಳನ್ನ ಹಾಕ್ಕೊಂಡು ಆಮೇಲೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೇನು ಕನಸಿರುತ್ತೆ ನೋಡಿ, ಅದೆಲ್ಲ ನಿರ್ವಿಘ್ನವಾಗಿ ನಮಗೆ ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು ಈ ಇಷ್ಟು ವಾರ ಮಾಡ್ತೀವಿ ಅಂತ ಕೇಳ್ಕೊಳ್ಳಿ. ಅಥವಾ ನಾವು ಒಂದೇ ವಾರ ಮಾಡೋಕ್ಕಾಗುತ್ತೆ ಅನ್ನುವಾಗ ನೀವು ಯಾವ ವಾರ ಅಂದರೆ ಶುಕ್ರವಾರ ಅಥವಾ ಮಂಗಳವಾರ ತುಂಬ ವಿಶೇಷವಾಗಿರುತ್ತೆ. ಈ ದಿನಗಳಲ್ಲಿ ನೀವು ರಾಹುಕಾಲ ನೋಡಿಕೊಂಡು ಮಾಡಿ, ಬಹಳ ಅಂದರೆ ಬಹಳ ಫಲ ಚೆನ್ನಾಗಿ ಸಿಗುತ್ತೆ ರಾಹುಕಾಲದ ಸಮಯದಲ್ಲಿ. ಈ ದೀಪಾರಾಧನೆ ಮಾಡುವಾಗ ನಾವು ತಲೆಗೆ ಸ್ನಾನ ಮಾಡಬೇಕು, ತುಂಬ ಶ್ರದ್ಧಾಭಕ್ತಿಯಿಂದ ನಾನ್ ವೆಜ್ ತಿನ್ನದೇ ಮಾಡಬೇಕಾಗುತ್ತೆ. ಇಷ್ಟು ವಾರ ಸಂಕಲ್ಪ ಮಾಡ್ಕೊಂಡು ಮಾಡ್ತೀವಿ ಅನ್ನೋರಾದರೆ ಅಷ್ಟು ವಾರನೂ ನಾನ್ ವೆಜ್ ನಾವು ತಿನ್ನೋದಿಲ್ಲ, ತಿನ್ನದೇ ಮಾಡ್ತೀವಿ ಅನ್ನೋದಾದರೆ ತಪ್ಪದೇ ಮಾಡಬಹುದು. ಇಲ್ಲ ನಾವು ನಾನ್ ವೆಜ್ ತಿಂತೀವಿ ಮಾಡ್ಕೊಳ್ಬಹುದಾ ಅನ್ನೋರಾದರೆ ತಪ್ಪದೇ ಈ ಒಂದು ದಿನ ಅಂದರೆ ನೀವು ಶುಕ್ರವಾರ ಮಾಡ್ತೀರೋ ಅಥವಾ ಮಂಗಳವಾರ ಮಾಡ್ತೀರೋ ಆ ದಿನ ಮಾತ್ರ ನೀವು ತಿನ್ನಬಾರ್ದು, ತಿನ್ನದೇ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ನೀವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿದಾಗ ನಿಮ್ಮ ಕೋರಿಕೆಗಳು ಒಂದು ಕಂಪ್ಲೀಟಾಗಿ ಆ ತಾಯಿ ನೆರವೇರಿಸ್ಕೊಡ್ತಾಳೆ ಸ್ನೇಹಿತರೆ. ಇದು ಮಾತ್ರ ನಿಜ. ಯಾಕಂದರೆ ಆಷಾಢ ಮಾಸದಲ್ಲಿ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಅದು ಶಕ್ತಿ ದೇವತೆಗಳಿಗೆ ನಾವು ಹಚ್ಚುವಂಥ ಒಂದು ದೀಪ ಆಗಿರೋದ್ರಿಂದ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನಿಮ್ಮ ಸಂಕಲ್ಪಗಳನ್ನು ನೀವು ಕೇಳ್ಕೊಳ್ತಾ ಈ ದೀಪಾರಾಧನೆ ಮಾಡಿ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.